ನನ್ನ ರಿಕ್ವೆಸ್ಟ್ ನನ್ನ ರಿಕ್ವೆಸ್ಟ್ ಸರ್ ಇದು. ನಮ್ಮ ನಮ್ಮ ಮನೆಯಲ್ಲಿ, ನಮ್ಮ ಊರಲ್ಲಿ ಪ್ರತಿ ಮನೆ ಮನೆಗೂ ಮೂರ್ ಜನ, ಇಬ್ರು ಮೂರ್ ಜನ ಶಿಕ್ಷಕರಿದ್ದಾರೆ. ಹಾಗಾಗಿ ನಾವು ಗ್ರಾಮ ಪಂಚಾಯತಿ ಅಧ್ಯಕ್ಷರಿದ್ದಾಗ ಅದನ್ನ ಠರಾವ್ ಪಾಸ್ ಮಾಡಿ welcome board ನ ಶಿಕ್ಷಕರ ತವರು ಅಂತ ಹೇಳಿ welcome board ಹಾಕ್ಸೋಣ ಅಂತ ಮೂರ್ ಲಕ್ಷ ರೂಪಾಯಿ ಇಳಿಸಿದ್ವಿ. ಅವತ್ತು ಏನೋ ಕಾರಣದಿಂದ ಅದು ಮಿಸ್ ಆಗೋಯ್ತು. ದಯವಿಟ್ಟು ನಮ್ಮ ರಾಜ್ಯಾಧ್ಯಕ್ಷರು ಇದನ್ನ ಅನೌನ್ಸ್ ಮಾಡಿ ಎಲ್ಲಾ ಶಿಕ್ಷಕರು ಒಗ್ಗೂಡಿ ನಮ್ಮ ಊರಿನ ಹೆಬ್ಬಾಗಿಲು ಸುಸ್ವಾಗತ ಅಂತ ಹೇಳಿ, ಶಿಕ್ಷಕರ ತವರು ಅಂತ ಹೇಳಿ ಆ ಕಡೆ ಈ ಕಡೆ ಹಾಕ್ಸೋಣ, ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಶಿಕ್ಷಕರೆಲ್ಲ ಸೇರಿ ಮಾಡೋಣ ಅಂತ ಹೇಳಿ ನಮ್ಮ ರಾಜ್ಯಾಧ್ಯಕ್ಷರು ಇದ್ರ ಬಗ್ಗೆ ಮಾತಾಡಿ ಸಾಕು.
ಶಿಕ್ಷಕರೆಲ್ಲರೂ ಸೇರಿ ಏನಂತ ಇಡ್ಬೇಕು ಅದಕ್ಕೆ?
ಶಿಕ್ಷಕರ ತವರು ಹಾರ್ದಿಕ ಸ್ವಾಗತ ಅಂತ welcome board ಮಾಡ್ಬೇಕಂತ.
ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು ಕರಡಿ ಅವರು ಸಲಹೆ ಕೊಟ್ಟಿದ್ದಾರೆ, ಅದು ಅತ್ಯುತ್ತಮವಾದಂತ ಸಲಹೆ.
ಹಾಲಿ ಹಾಲಿ ಅಧ್ಯಕ್ಷರಿದ್ದಾರೆ ಅವ್ರಿಗೆ ಹೇಳಿ.
ಈಗಾಗಲೇ ಅಣ್ಣವ್ರ ಜೊತೆಗೆ ಮತ್ತು ಈಗ ಹಾಲಿ ಇರುವಂತಹ ಗ್ರಾಮ ಪಂಚಾಯತ್ ಅಧ್ಯಕ್ಷರ ಜೊತೆಗೆ, ಊರಿನ ಗುರು ಹಿರಿಯರ ಜೊತೆಗೆ ಮತ್ತು ಯುವಕ ಮಂಡಳದ ಜೊತೆಗೆ ಚರ್ಚೆ ಮಾಡಿ, ವಿಶೇಷವಾಗಿ ನಾವೇನಿಲ್ಲಿ ಅಳವಂಡಿ ಗ್ರಾಮದಲ್ಲಿ ಒಂದು ಎರಡ್ನೂರಕ್ಕಿಂತ ಅಧಿಕ ಶಿಕ್ಷಕರಿದ್ದೀವಿ, ನಾಲ್ಕೈದು ನೂರು ಜನ ಶಿಕ್ಷಕರಿದ್ದೀವಿ. ಬಹುಶಃ ನಾವೆಲ್ಲರೂ ಸೇರಿಸಿ ಸ್ವಲ್ಪ ಕಾಂಟ್ರಿಬ್ಯೂಷನ್ ಮಾಡಿದ್ರ ನಾವೆಲ್ಲರೂ ಒಂದು ಮೀಟಿಂಗ್ ಮಾಡೋಣ. ಅದಕ್ಕೆ ಯಂಕಣ್ಣ ಅವರು ಮತ್ತು ಉಳಿದವರು ಒಂದು ನೇತೃತ್ವ ತಗೊಂಡು ಒಂದಿನ ಸಭೆ ಮಾಡ್ರಿ. ಆ ಸಭೆಗೆ ನಾವು ಮತ್ತು ಜಿಲ್ಲಾ ಅಧ್ಯಕ್ಷರು, ಎಲ್ಲ ತಾಲೂಕು ಸುರೇಶ, ನಾವೆಲ್ಲ ಮಂಜಣ್ಣ, ನಾವೆಲ್ಲರೂ ಬರ್ತೀವಿ. ಬಟ್ ಇವ್ರು ಏನ್ ಕನಸಿದೆ ಅದಕ್ಕೆ ಏನ್ ಬೋರ್ಡ್ ಹೆಸರು ಇಡಬೇಕಂತಾರ, ಅದು ಊರಿನ ಹಿರಿಯರ ಜೊತೆಗೆ ಚರ್ಚೆ ಮಾಡಿ, ಬಟ್ ಕಾಂಟ್ರಿಬ್ಯೂಷನ್ ಮಾತ್ರ ನಾವೆಲ್ಲರೂ ಸೇರಿ ಕೊಡೋಣ. ಬಹುಶಃ ಅದು ಒಂದು ಅದ್ಭುತ ಕೊಡುಗೆ ಆಗುತ್ತಾ, ಒಂದು ಊರಿಗೆ ಒಂದು ಒಳ್ಳೆ ಕಮಾನ್ ಕಟ್ಟಿಕೊಟ್ಟಂಗ ಆಗತ್ತಾ. ಅದಕ್ಕೆ ನಮ್ಮ ಇಡೀ ಅಳವಂಡಿ ಭಾಗದ ಅಳವಂಡಿಯಲ್ಲಿ ಕೆಲಸ ಮಾಡುವಂತ, ಸುತ್ತಮುತ್ತ ಕೆಲಸ ಮಾಡುವಂತ ಅಳವಂಡವರೇ ಆದಂತಹ ಶಿಕ್ಷಕರು ಇದಕ್ಕೆ ಸಹಕಾರ ಕೊಡ್ತಾರೆ ಅಂತ ಹೇಳಿ ಇವತ್ತು ನಾನು ಒಂದು ತಮ್ಮೆಲ್ಲರ ಪರವಾಗಿ, ನಮ್ಮ ಶಿಕ್ಷಕರ ಪರವಾಗಿ ಮಾಡ್ಕೊಡ್ತೀನಿ. ಹಾ,
ಈಗ ಏನಂದ್ರೆ ಶಿಕ್ಷಕರ ಹಾ ಹಾ ನೋಡ್ರಿ, ಶಿಕ್ಷಕರ ತವರು ಅಂತ ಅವ್ರು ಹೇಳಿದ್ರು. ನಾನು ಹೇಳ್ತೀನಿ, ಶಿಕ್ಷಕರ ತವರಿನ ಸಿರಿ. ಒಂದ್ ಕಡೆ ತವರಿನ ಸಿರಿ ಅಂತ ಹೆಸರು ಹೆಸರಿಟ್ಟಾರ ಒಂದ್ ಒಂದ್ ಊರಾಗ. ಆ ಸಲ ಶಿಕ್ಷಕರ ತವರಿನ ಸಿರಿ ಅನ್ಬೇಕಂದ್ರೆ ಚೆನ್ನಾಗಿರ್ತ ಅನ್ನೋ ಅಭಿಪ್ರಾಯ. ಅದ್ಮೇಲೆ ನೀವು ಚರ್ಚೆ ಮಾಡಿ ಮಾಡ್ರಿ.
Yes, thank you.
ಈಗ ಇದೀಗ ಆಗಮಿಸಿರುವ.